ಇದು ಆ್ಯಕ್ಚುಲಾಗಿ ನಮ್ಮ ಮಮ್ಮಿ ಮನೆ. ಮುಂಚೆ ಎಲ್ಲ ನಮ್ಮದು ಫಾರ್ಮ್ ಇತ್ತು, ಹೇಳಬೇಕಂದ್ರೆ ಕೋಳಿ ಫಾರ್ಮ್ ಇತ್ತು. ಸೊ ಡೆಮಾಲಿಷ್ ಮಾಡಿ ಸಮ್ ಇಶ್ಯೂಸಿಂದ ಲೇಔಟ್ ಮಾಡಿದ್ವಿ. ಸೊ ಇದೆಲ್ಲ ಆಲ್ಮೋಸ್ಟ್ ಸ್ವಲ್ಪ ಸೀಲ್ ಆಗಿಬಿಟ್ಟಿದೆ. ಇವಾಗ ಇಷ್ಟು ಜಾಗ ಇದೆ. ಇದು ಮಮ್ಮಿ ಮನೆ. ನನ್ನ ಬೇಬಿ ಇಲ್ಲಿ ನಿಂತಿದ್ದಾಳೆ ನೆರಳಲ್ಲಿ. ಆದರೂ ಸಿಕ್ಕಾಪಟ್ಟೆ ಬಿಸಿಲಪ್ಪ, ಏನೇ ಆದ್ರೂ. ಸೊ ಬಂದ್ವಿ. ಇದು ನಮ್ಮ ಚಿಕ್ಕಪ್ಪವ್ರದ್ದು ಆಟ. ನಮ್ಮ ಮಮ್ಮಿ ಮನೆ ಇದು. ನಮ್ಮ ಚಿಕ್ಕಪ್ಪವ್ರ ಮನೆ ಕನ್ಸ್ಟ್ರಕ್ಟ್ ಆಗ್ತಾ ಇದೆ. ಸೊ ನೆಕ್ಸ್ಟು ಯಾವಾಗಾದರೂ ತೋರಿಸ್ತೀನಿ, ಓಕೆನಾ? ಫಿನಿಶಿಂಗ್ ಆದಮೇಲೆ ತೋರಿಸ್ತೀನಿ ಮನೇನ. ತುಂಬ ಚೆನ್ನಾಗಿ ಬಂದಿದೆ ಆ್ಯಕ್ಚುಲಾಗಿ. ನಮ್ಮ ಬೇಬಿ, ನಮ್ಮ ಬಿಳಿ ಐರಾವತ ನಿಂತಿದ್ದಾರೆ. ಇದು ನಮ್ಮ ಮನೆ ಲಾನ್ ಲಾನ್ ಲಾನ್. ಅಯ್ಯ, ಹಾಯ್ ಮಾಡಯ್ಯ, ಹಾಯ ನಿಂಗೆ. ನಮ್ಮ ಅಜ್ಜಿ ಬರ್ತಾವ್ರೆ. ಚಿನ್ನು, ಹಾಯ್ ಮಾಡು. ಹಾಯ್ ಹಾಯ್, ಕಮಾನ್. ಅದು ಯಾರ್ದದು ಜೀಪು? ಚಿನ್ನು, ಅಪ್ಪ ಕಾರ್ ಯಾವುದು? ನಿನ್ ಕಾರ್ ಯಾವುದು? ನಮ್ ಕುಕ್ಕುದ್ ಯಾವ್ದು ಕಾರು? ಜೀಪ್ ಯಾವುದು? ಪಾಪನ್ ಜೀಪ್ ಯಾವುದು? ಪಾಪಂದು ಜೀಪ್ ಯಾವುದು? ಎಲ್ಲಿ? ನಮ್ ಚಿನ್ನು ಆಕ್ಚುಲ್ ಆಗಿ ಮನೆ ತೋರ್ಸಕ್ಕೆ ಹೊರಟಿದ್ದಾಳೆ. ಸೌಂಡ್ ಇಲ್ಲಿ, ನಾನು ನೆಕ್ಸ್ಟ್ ವಾಯ್ಸ್ ಓವರ್ ಕೊಡ್ತೀನಿ. ಅಯ್ಯ, ವುಡ್ ವರ್ಕ್ದು.
ಇದು ಬೆಡ್ ಐತೆ, ಇದು ಮಂಚ ಚೆನ್ನಾಗಿ ಬಂದೈತಲ್ಲ.
ಈ ಕಡೆ ತೋರ್ಸು. ಇದೆಲ್ಲ ನಮ್ಮ ಹೊಲ. ಇಲ್ಲಿ ಹಸುಗಳಿದೆ ನಮ್ಮ ಚಿಕ್ಕಪ್ಪವ್ರದ್ದು, ಓಕೆನಾ? ಹಸುಗಳೆಲ್ಲ ಬಿಟ್ಟಿದ್ದೀರಲ್ಲ.
ಹ್ಮ್.
ಸೊ ಇದು ನಮ್ಮನೆ. ನಮ್ಮನೆ ಲಾನ್ ಕಾಣ್ತದೆ ನೋಡಿ. ನಿಮ್ದು ಲಾನ್ ಬರುತ್ತಲ್ಲ?
ಇಲ್ಲ ಇಲ್ಲ.
ಇಲ್ಲ, ಅಲ್ಲಿ ಮಾತ್ರ ಅಷ್ಟೇ ಅಲ್ಲ ಹಾಕ್ಸಿರೋದು.
ಹ್ಮ್.
ಏ ಕುಕು, ಹ್ಞೂ ಕಾರ್ಕಿ ಕೊಡ್ತೀನಿ. ಅವಳು ಯಾರು ಬಂದಿರೋದು?
ಇಲ್ಲ, ಬೈಲ್ ಕಾರ್ಕಿ.
ನನ್ನ ಮಗನ್ ಕಾರ್ಕಿ ಬೇಕಂತೆ. ಹಾ ಹಾ, ಅವಳು ಯಾರಪ್ಪ ನಮ್ಮ ಮನೆಗ್ ಬಂದಿರೋದು?
ಇಲ್ಲಿಲ್ವಾ?
ಚಿನ್ನು ಯಾರದು? ಜ್ಯೋತಿ. ಬಾರಿ ಚಿನ್ನು. ಇವಾಗ ಹೊರಟ್ವಿ ನಾವು ಆಕ್ಚುಲ್ ಆಗಿ. ಎಸ್, ಹೆಲ್ಮೆಟ್ ಹಾಕೊಬೇಕು. ಬುಲೆಟ್ ಹೆಲ್ಮೆಟ್ ಹಾಕೊಂತಿದ್ದೀನಿ ನಮ್ಮ ಬೇಬಿಗೋಸ್ಕರ. ನಮ್ಮ ಗಾಡಿ ಅಲ್ಲೈತೆ. ಸಿ, ಇದು ನನ್ನ ಗಾಡಿ. ನನ್ನ ಗಾಡಿಗೆ ಬುಲೆಟ್ ಹೆಲ್ಮೆಟ್ ಹಾಕೊಂತಿದ್ದೀನಿ. ನಮ್ಮ ಅಕ್ಕ ಓಡಿಸ್ತಾವಳೆ. ಸೊ ನೋಡೋಣ, ಇವಾಗ ನಾವು ಹೊರಟಿರೋದು ಬಂದ್ಬಿಟ್ಟು ಶಾಪಿಂಗ್ ಹೊರಟಿದ್ದೀವಿ. Zudio ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಸೊ ಬನ್ನಿ ಹೋಗೋಣ. ಹಾಗೆ ನನ್ನ ಫ್ರೆಂಡ್ ಮೀಟ್ ಮಾಡೋಣ ಅಂದ್ಕೊಂಡೆ. ಅವಳು ಬಾಣ್ತಿ ಆಗಿರೋದ್ರಿಂದ ಅವಳಿಗೆ ರಸ್ಕ್ ತೊಗೊಳ್ಳೋಣ, ಬನ್ನೆಲ್ಲ ಬೇಡ ಅಂದ್ಬಿಟ್ಟು ಸೊ ಬೇಕ್ರಿಲಿ ತೊಗೊಂಡ್ವಿ. ಹಾಗೆ ಇನ್ನು ಖುಷಿ ಬರ್ತೀನಿ ಅಂತ ಅಂತಿದ್ಲು. ಸೊ ವೆಯ್ಟ್ ಮಾಡಿ ಅಲ್ಲಿ ಕಾಫಿ ಇತ್ತು, ಟ್ರೈ ಮಾಡೋಣ ಅಂದ್ವಿ. ಬಟ್ ನೋಡಿದ್ರೆ ಅದು ಟೀ ಕೊಟ್ಟಿರ, ಟೀ ಕೊಟ್ಟರು, ತುಂಬ ಚೆನ್ನಾಗಿದೆ. ಸೊ ನಾನು ಚಿನ್ನು ಟೇಸ್ಟ್ ಮಾಡಿದ್ವಿ ಕಾಫಿ, ಟೀ ಕುಡಿದ್ವಿ, ಸಾರಿ, ಚೆನ್ನಾಗಿತ್ತು. ಟೀ ಅನ್ಸುತ್ತೆ, ಇನ್ನೂ ಕಾಫಿ. ಎಸ್, ಈಗ ಅನು ಮನೆಗೆ ಬಂದ್ವಿ. ಸೆಕೆಂಡ್ ಫ್ಲೋರಿಗೆ ಹೋಗ್ಬೇಕು. ನಮ್ ಖುಷಿ ಅಕ್ಕನೂ ಬಂದ್ಲು. ಸೊ ಅನುಗ್ ಆಕ್ಚುಲ್ ಆಗಿ ಗೊತ್ತಿಲ್ಲ ನಾವು ಬಂದಿರೋದು. ಹೇಳ್ಬೇಕಂದ್ರೆ ಸರ್ಪ್ರೈಸಿಂಗ್ ಆಗಿ ಹೋಗ್ತಾ ಇರೋದು. ಸೊ ನೋಡೋಣ ಅವಳು ಹೆಂಗೆ ರಿಯಾಕ್ಟ್ ಮಾಡ್ತಾಳೆ. ಓಕೆನಾ? ಎಕ್ಸೈಟ್ ಆಗಿದ್ಯಾ? ಪಾಪುನ ಫಸ್ಟ್ ಟೈಮ್ ನೋಡ್ತಾ ಇದ್ಯಾ? ಎಕ್ಸೈಟ್ ಆಗಿದ್ಯಾ?
ಅವಳದು ಬೇಬಿ ಶವರ್ ಕೂಡ ಹೋಗೋಕ್ಕಾಗಿರ್ಲಿಲ್ಲ ನಾನು.
ಹೌದು. ಸೊ ಅನು ನೋಡೋಣ ಎಷ್ಟು ಎಕ್ಸೈಟ್ ಆಗ್ತಾಳೆ ಅಂತ. ಅನುಗೆ ಆಕ್ಚುಲ್ ಆಗಿ ಗೊತ್ತಿಲ್ಲ ನಾವಿವತ್ತು ಬಂದಿರೋದು. ಸೊ ಹೆಂಗ್ ರಿಯಾಕ್ಟ್ ಮಾಡ್ತಾಳೆ ನೋಡೋಣ.
ಹೋಗೋಣ.
ಬಂದೆ.
Sudden surprise. Hi.
ಇವರು ಅನು ಅಜ್ಜಿ.
Hi.
ನಮ್ಮ ಅನುನ ಲಾಂಗ್ ಟೈಮ್ ನೋಡ್ತಾ ಇರೋದು.
ನಮ್ಮ ಮುತ್ತಜ್ಜಿ.
ಮುತ್ತಜ್ಜಿ.
ನಾಟ್ ಅಜ್ಜಿ.
ಅಜ್ಜಿ, ಪಾಪ ಮುತ್ತಜ್ಜಿ.
ಹೌದು, ಪಾಪದ ಮುತ್ತಜ್ಜಿ ಇವರು.
ಸ್ಟಾಪ್ ಮಾಡು.
ಆಫ್ಟರ್ ಲಾಂಗ್ ಟೈಮ್ ನನ್ನ ಬೆಸ್ಟ್ ಫ್ರೆಂಡ್ನ ಮೀಟ್ ಮಾಡಕ್ ಬಂದಿದ್ದೀನಿ, ಅನುಷಾ ಅಂತ. ನಾನು ಬೇಬಿ ಬೇಬಿ ಅಂತ ಕರಿತಾ ಇರ್ತೀನಿ.
ಹಾಯ್.
ಸೊ ಅರೌಂಡ್ 7 ಇಯರ್ಸ್ ನಮ್ಮ ಫ್ರೆಂಡ್ಶಿಪ್ ಹೇಳ್ಬೇಕಂದ್ರೆ.
7 ರನ್ನಿಂಗ್.
ಬೇಬಿ, ಬಾಣಿತನ ಲೈಫ್ ಹೆಂಗ ಅನ್ಸ್ತಾ ಇದೆ ಪಾಪುದು?
ಏನು ಆಚೆ ಹೋಗಂಗಿಲ್ಲ, ಮನೇಲಿರು, ಪಾಪು ನೋಡ್ಕೋ, ಇಷ್ಟೇ ಲೈಫು.
ನಮ್ದು YouTube ಚಾನಲ್ ನೋಡ್ತಾ ಇದೆಯಲ್ಲ, ಏನ್ ಅನ್ಸ್ತಿದೆ ವಿಡಿಯೋಸ್ ಎಲ್ಲ?
ಖುಷಿ ಆಗ್ತಾ ಇದೆ. ಆಲ್ರೆಡಿ 1K subscribers, 1K ಮೇಲಾಗಿದೆ. ಅದು ಎಷ್ಟು ಬೇಗ ಆಗಿದೆ. ಸೊ ಗುಡ್ ಲಕ್, ಹೀಗೆ ಚೆನ್ನಾಗಿ ಮುಂದುವರಿತೀರು, ಚೆನ್ನಾಗಿ ಮುಂದುವರಿತೀರು.
Thank you, thank you so much. So support ಮಾಡಿ.
ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ
ಹೌದು.
Comment comment.
ಮರಿಬೇಡಿ. ಹಾಂ, ಕಮೆಂಟು ಕೂಡ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಫಸ್ಟ್ ಮರಿಬೇಡಿ, ಓಕೆನಾ?
Okay.
All the best.
And 2 years back
ಏನಂದ್ರೆ ಲಾಸ್ಟ್ 2 ಇಯರ್ಸ್ ಬ್ಯಾಕ್ ಆಶಾ ಪಾಪು ನೋಡೋದಕ್ಕೆ, ಪ್ರಣವ್ನ ನೋಡೋದಕ್ಕೆ ನಾನು ಅನು ಗಾಡಿಲಿ ಹೋಗಿದ್ವಿ ಅಷ್ಟು ಗಂಗೊಂಡಳ್ಳಿವರ್ಗೂನು.
ನಾನು ನೀನು ಅವ್ರ ಅಮ್ಮ ಮನೆಗೆ.
ಈ ಸಲ ಅನು ಪಾಪು ನೋಡಕ್ಕೆ ಆಶಾ ಬಂದಿದ್ದಾಳೆ, ನಾನು
ನಾನು ಮತ್ತೆ ಚಿನ್ನು, ಚಿನ್ನು ತೋರ್ಸ್ಬಿಡೆ ಚಿನ್ನು ನಂಗೆ.
ಬಂದಿದೀವಿ.
ಸೊ ಫುಲ್ ಖುಷಿ ಆಗ್ತಾ ಇದೆ. ತುಂಬಾ ದಿವಸ ಆದ್ಮೇಲೆ ನನ್ ಬೇಬಿಗೆ ಬೇಬಿ ಆಗಿರೋ ಬೇಬಿನ ನೋಡಕ್ ಬರ್ತಿದೀವಿ. ಸೊ ಅದೇ ಖುಷಿ ಹೇಳ್ಬೇಕಂದ್ರೆ. ಸೊ ಒಳ್ಳೇದಾಗ್ಲಿ, ಪಾಪನ ಆರೋಗ್ಯವಾಗಿ ನೋಡ್ಕೊ, ಅದೇ ಖುಷಿ ಹೇಳ್ಬೇಕು ಅಂದ್ರೆ.
ಓಕೆ, ನೀನು ಹೀಗೆ ಮುಂದುವರಿತಾ ಇರು ನಿನ್ ಚಾನಲ್.
ಪಾಪು ಫೇಸ್ ಇನ್ನೂ ರಿವೀಲ್ ಮಾಡಿಲ್ಲ, ಮಾಡೋಣ.
ಬಟ್ ಇನ್ನು ಚಿಕ್ಕ ಪಾಪು, ಇನ್ನು 1 ಮಂತ್ ಬೇಬಿ ಅಷ್ಟೇ.
ಹಾ,
ಬಟ್ ಸೊ ಇನ್ನೊಂದು 2 ಮಂತ್ಸ್ ಆಗ್ಲಿ, ರಿವೀಲ್ ಮಾಡೋಣ.
ಈಗಲೇ ರಿವೀಲ್ ಮಾಡಲ್ಲ.
ಅದನ್ನು ನಮ್ಮ YouTube ಚಾನಲ್ ಅಲ್ಲಿ ಹಾಕೋಣ, ರಿವೀಲ್ ಮಾಡ್ಬಿಟ್ಟು.
ಓಕೆ.
ಎಸ್. ಎಷ್ಟು ತೀಟೆ ಮಾಡ್ತಾನೆ ಗೊತ್ತಾ ಪ್ರಣವು?
ಅನು ಫಿಶ್ ಸಾಕಿದಾಳೆ ಆಕ್ಚುಲ್ ಆಗಿ, ಅನುನೇ ಅದು. ಶಾಪಿಂಗ್ ಬಂದ್ಬಿಟ್ಟು Zudio ಲಗೇರ ಹೋಗ್ತಾ ಇದ್ವಿ.
ಆಶಾ Zudio ಕರ್ಕೊಂಡು ಹೋಗ್ತಿದ್ದಾಳೆ ಶಾಪಿಂಗ್ ಮಾಡ್ಸೋದಕ್ಕೆ.
ಖುಷಿ ನನ್ ಬರ್ಡೇಗೆ ಶಾಪಿಂಗ್ ಮಾಡಿಸ್ತಿದ್ದಾಳೆ. ಸೊ ಒಂದ್ 10 ಜೊತೆ ಬಟ್ಟೆ ತಗೊಂಡ್ಬಿಡ್ಬೇಕಪ್ಪ ಖುಷಿ ದುಡ್ಡಲ್ಲಿ.
ಆಸೆ ನೋಡಿ ಅವಳಿಗೆ. ಬನ್ನಿ ಬನ್ನಿ, Zudio ಹೋಗೋಣ ಇವಾಗ.
ಈ ಕಡೆ ಬಂದು Zudio ನೋಡ್ತಾ ಇದೀವಿ. ಈ Zudio ಬಂದು ಇರೋದು ಲಗೇರ ಬ್ರಿಡ್ಜ್ ಹತ್ರ, ಹೊಸದಾಗಿ ಓಪನ್ ಆಗಿದೆ. ಬಟ್ ತುಂಬ ಚೆನ್ನಾಗಿತ್ತು ಕಲೆಕ್ಷನ್ಸ್ ಎಲ್ಲ. ಬಟ್ ಇಲ್ಲೆಲ್ಲ ನಾನು ಅಷ್ಟೊಂದೇನು ಕಲೆಕ್ಷನ್ಸ್ ತೊಗೊಂಡಿಲ್ಲ. ನಾನು ತೊಗೊಂಡಿದ್ದು ಜೀನ್ಸಸ್ ಅಷ್ಟೇನೆ. ಬಟ್ ನಾನು ಏನು ತೊಗೊಂಡೆ ಅದು ಆ್ಯಕ್ಚುಲಾಗಿ ಹಾಕಿಲ್ಲ ವಿಡಿಯೋನ. ಬಟ್ ಚೆನ್ನಾಗಿದೆ, ಯಾರಾದರೂ ವಿಸಿಟ್ ಮಾಡಬೇಕಂದ್ರೆ ವಿಸಿಟ್ ಮಾಡ್ಬೋದು. ಬಟ್ ವೀಕ್ಲಿ ಫ್ರೈಡೇ ವಿಸಿಟ್ ಮಾಡಿದ್ರೆ Zudio ಗೆ ಒಳ್ಳೆ ಕಲೆಕ್ಷನ್ಸು ಬರ್ತಾ ಇರತ್ತೆ. ಸೊ ನೋಡ್ಬೋದು. ನನಗೆ ಲೈಕ್ ಕುರ್ತಾಸ್ ಆ ಥರ ಎಲ್ಲ ಏನೂ ಇಷ್ಟ ಆಗಲಿಲ್ಲ. ಜಸ್ಟ್ ಶರ್ಟ್ ಒಂದು 2 ಪ್ಯಾಟ್ರನ್ಸಲ್ಲಿ ತೊಗೊಂಡೆ ಮತ್ತು ಒಂದು ಟೀ ಶರ್ಟ್ಸ್ ಏನೋ ತೊಗೊಂಡಿದ್ದೆ. ಬಟ್ ಚೆನ್ನಾಗಿತ್ತು.
ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ.
ಚಿನ್ನುಗೇನು ಅಷ್ಟೊಂದು ಇಷ್ಟ ಆಗಲಿಲ್ಲ. ಸೊ ಖುಷಿನೂ ಅಷ್ಟೊಂದೇನು ಇಷ್ಟಪಡಲಿಲ್ಲ, ಅವಳಿಗೆ ಬಜೆಟ್ ಕ್ರಾಸ್ ಆಯ್ತು ಅಂದ್ಬಿಟ್ಟು ತೊಗೊಂಡಿಲ್ಲ. ಬಟ್ ಚೆನ್ನಾಗಿತ್ತು, ನೋಡ್ತಾ ಇದ್ವಿ ಹಾಗೆ ನಾನು. ಬಿಲ್ ಮಾಡಿಸ್ತಿದ್ವಿ, 5000 ಕ್ರಾಸ್ ಆಗ್ತಾಯಿತ್ತು. ಫುಲ್ ಜೋಶಲ್ಲಿ ಖುಷಿ ಇದ್ಲು. ಅದಾದಮೇಲೆ ನಾವು ನೆಕ್ಸ್ಟ್ ಹೋಗಿದ್ದೇನೆ ಹೊಟ್ಟೆ ಹಸಿವಾಗ್ತಾಯಿತ್ತು, ಸೊ ತಿನ್ನೋಣ ಅಂತ ಹೋದ್ವಿ. Zudio ಪಕ್ಕದಲ್ಲೇ ಹೊಸ ಶಾಪ್ ಓಪನ್ ಆಗಿದೆ ಇದು. ಸೊ ಪಿಜ್ಜಾ ಟ್ರೈ ಮಾಡೋಣ ಅಂದ್ಬಿಟ್ಟು ಸೊ ಹೋದ್ವಿ. ತುಂಬ ದಿವಸ ಆಗಿತ್ತು ಪಿಜ್ಜಾ ತಿಂದು, ಸೊ ಟ್ರೈ ಮಾಡೋಣ ಅಂತ ಬಂದ್ವಿ.
ಯಾವ
ಬಟ್ ಇಲ್ಲಿ ನಿಜವಾಗ್ಲೂ ಪಿಜ್ಜಾ ಎಲ್ಲ ಸಖತ್ತಾಗಿತ್ತು. ಹೊಸ್ದಾಗಿ ಟ್ರೈ ಮಾಡಿದ್ದಾರೆ, ಸೂಪರಾಗಿತ್ತು.
ಇನ್ನ ಫುಲ್ ಎಕ್ಸೈಟ್ ಆಗಿದ್ದಾಳೆ ಇವಳು, ಕೇಳ್ಬೇಡ.
ಯಾರಾದರೂ ನೆಕ್ಸ್ಟ್ ಟೈಮ್ Zudio ಕಡೆ ಬಂದರೆ ಇಲ್ಲಿ ಡೆಫಿನೆಟಾಗಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರತ್ತೆ.
ಹೆಂಗಿದೆ ಕುಸು ಪಿಜ್ಜಾ?
ಸೊ ನನಗೆ ಮೋಮೋಸ್ ಇಷ್ಟ ಆಯಿತು ಇಲ್ಲಿ ಮೇಯ್ನ್ಲಿ. ನಾನು ಮೋಮೋಸ್ ಲವರು. ಸೊ ನನ್ನ ಮೋಮೋಗೂ ಕೂಡ, ನನ್ನ ನಾಯಿ ಮರಿಗೂ ಕೂಡ ನಾನು ಮೋಮೋ ಅಂತಲೇ ಹೆಸರಿಟ್ಟಿರೋದು.
ಹೆಂಗಿದೆ ಚಿನ್ನು? ಮಸ್ತ್
ಸೊ ನನಗಿಲ್ಲಿ ಮೋಮೋಸ್ ಇಷ್ಟ ಆಯಿತು. ಫ್ರೈಸು ಕೂಡ ತುಂಬ ಚೆನ್ನಾಗಿತ್ತು.
ಪಾಪ ಖುಷಿ
ಆಮೇಲೆ ಬರ್ಗರ್ ತೊಗೊಂಡಿದ್ಲು.
ಪಿಜ್ಜಾ ಖಾಲಿ ಮಾಡಿ ಬರ್ಗರ್ನ ಪಾಪ.
ಬರ್ಗರ್ ಟ್ರೈ ಮಾಡಿದ್ಲು ಖುಷಿ. ನನಗೆ ಬರ್ಗರ್ ಅಷ್ಟೊಂದು ಇಷ್ಟ ಆಗಲ್ಲ, ಬಟ್ ಚೆನ್ನಾಗಿತ್ತು.
ಹೆಂಗಿದೆ?
ಸಿಕ್ಕಾಪಟ್ಟೆ ಬಿಸಿ ಇತ್ತಪ್ಪ ಆದರೂ, ಬಟ್ ಚೆನ್ನಾಗಿತ್ತು.
ಚೆನ್ನಾಗಿದ್ಯಾ? ನೀನೊಂದು ಬೈಟ್ ಮಾಡು ಚಿನ್ನು. ಆ ಅಂತ ರಾಕ್ಷಸಿ ತರ ಬಾಯ್ ತೆಗಿ, ಕಡಿ ಚುಚ್ಕೊಂಬಿಟ್ಟಿ ಆಮೇಲೆ ಗಂಟ್ಲಿಗೆ. I love momos.
Test ಮಾಡ್ಮು, ಹೆಂಗಿದೆ? ಇಷ್ಟ ಆಯ್ತಾ?
ಮ್ಯಾಮ್ ಮಯೋನೀಸ್ ಇಲ್ವಾ?
ಹೆಂಗಿದೆ ಆಶಾ? ಹೆಂಗಿದೆ ಚಿನ್ನು? ಇಷ್ಟ ಆಯ್ತಾ?
ಸಕ್ಕತ್ತಾಗಿದೆ.
ಹ್ಮ್.
ಇನ್ನೊಂದ್ಸಲ ಇನ್ನೊಂದ್ಸಲ ತಿನ್ಸು ಅಕ್ಕಂಗೆ.
ಅದು ಕಾಯ್ತಾಳೆ. ಬಾಚು ನಿಂಗೆ
ಬಾಯ್
ಹಂಗೆ ವಿಡಿಯೋ ಕಂಟಿನ್ಯೂ ಮಾಡು.
ಬಾಯ್ ಬಾಯ್ ಬಾಯ್, ಹೋಗ್ಬಾ.
ಬಾಯ್.
ಜ್ಯೋತಿ ಅವಳ ಜೊತೆ ಸೇರ್ಬೇಡ, ಟ್ರೋಲ್ ಮಾಡ್ಬಿಡ್ತಾಳೆ.
ಚಿನ್ನು ಇಲ್ಲಿ ನಮ್ಮ ಅಜ್ಜಿ ನೋಡೋದು ಲೇ.
ಯಾವ್ದೋ ಹುಡುಗ ನೋಡಿ ಚಪ್ಪಲಿ ಕಿತ್ತೋಗಿತ್ತು ಅದ ತೋರ್ಸ್ರಿ ಅಂತ.
ಚಿನ್ನು ಇಲ್ಲಿ.
ಅಜ್ಜಿ ಸ್ಟಾರ್ಟ್ ಮಾಡೋಣ ವ್ಲಾಗ್.
ಬಾಯ್ ಮಾಡು ಅಜ್ಜಿಗೆ. ಬಾಯ್ ಏನು
ಬಾಯ್.
ಅಜ್ಜಿಗ್ ಮಾಡು.
ನಮ್ಗ್ ಬಾಯ್ ಮಾಡು, ಬಾಯ್.
ಮಾತಾಡಿಲ್ಲಿ.
ಮಾತಾಡು. ಹಾಯ್.
ಸೊ Zudio ಇಂದ ಎಲ್ಲ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಆ್ಯಕ್ಚುಲಾಗಿ ಬಂದ್ವಿ. ಇವಾಗ ನಾನು ಮನೆಗೆ ಹೊರಡ್ಬೇಕು. ಸೊ ಹೊರಡ್ತಾ ಇದ್ದೀನಿ ಮನೆಗೆ, ಓಕೆನಾ? ಚಿನ್ನು, ಏನು ಹೇಳಕ್ ಇಷ್ಟಪಡ್ತೀಯ ಲಾಸ್ಟಲ್ಲಿ ನಮ್ಮ YouTube ಚಾನಲ್ ಬಗ್ಗೆ?
ಏನು ಹೇಳಿಲ್ಲ ಅಷ್ಟೇ. ಇವ್ರ YouTube ಚಾನಲ್ಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ನಿನ್ಗೇನು ಮಾಡಬೇಕು ಚಿನ್ನು? ಕಾಫಿ ಆಯ್ತಾ ಅಂತ ಕೇಳಿ ಎಲ್ಲರನ್ನು. ಕಾಫಿ ಆಯ್ತಾನು? ಕಾಫಿ ಆಯ್ತಾ? ಅವ್ನು ಹೇಳಲ್ಲ. ನಮ್ಮಜ್ಜಿ, ನಮ್ಮಜ್ಜಿ. ಅಮ್ಮ ಆಯ್ ಮಾಡಮ್ಮ.
ಹಾಯ್ ಏನು?
ಹಾಯ್ ಏನಮ್ಮ.
ಹಾಯ್ ಹಾಯ್.